Hi guys, welcome to my YouTube channel. ಇವತ್ತೇನಂದರೆ ವರಮಹಾಲಕ್ಷ್ಮಿ ಗಿಡಕ್ಕೆ ಚಕ್ಲಿ ಕೊಡ್ಬಳೆ ಪ್ರತಿ ವರ್ಷ ಮಾಡ್ತೀನಿ. ಹಂಗೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಯಾವಾಗಲೂ ಮಾಡ್ಕೊತೀನಿ. ಹಾಗಾಗಿ ಇವತ್ತು ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗಾಗುತ್ತೆ. ನೋಡಿ ಫ್ರೆಂಡ್, ಈ ರೀತಿ ಚಪಾತಿ ಹಿಟ್ಟಿನ ಥರದಲ್ಲಿ ಚಪಾತಿ ಹಿಟ್ಟಿನ ಅದಾಗೆ ಕಲಿಸ್ಕೋಬೇಕು. ಮತ್ತು ಸ್ವಲ್ಪ ಮೆತ್ತಗೆ ಇರಬೇಕು, ತುಂಬ ಗಟ್ಟಿ ಮಾಡ್ಕೋಬಾರ್ದು, ಚಪಾ ಚಕ್ಲಿ ಒತ್ ಒತ್ತಕ್ಕಾಗಲ್ಲ. ಹಂಗಾಗಿ ಈ ಥರ ಮಾಡಿ ಒಂದು ಹತ್ತು ನಿಮಿಷ ಇಲ್ಲಾಗಲಿ ಒಂದು ಕಾಲು ಗಂಟೆ ಮುಚ್ಚಿಟ್ಬಿಟ್ರೆ ಅದೆಲ್ಲೂ ಗಾಳಿ ಹೋಗ್ದಲೆ ಮೆತ್ತಗೆ ಸ್ಮೂತಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಒಂದು ಐದು ಚಕ್ಲಿ ದೊಡ್ಡ ದೊಡ್ಡದಾಗಿ ಒಂದು ತಟ್ಟೆ ಮೇಲೆ ಬಿಟ್ಕೊತಾ ಇದ್ದೀನಿ. ಅಂದರೆ ಎಡೆ ಗಿಡಕ್ಕೆ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಚಿಕ್ಕ ತಟ್ಟೆ ತಗೊಂಡು ಅದ್ರ ಫುಲ್ ಬಿಟ್ಕೊಂಡ್ರೆ ಎತ್ತಿ ಎಣ್ಣೆ ಒಳಗೆ ಹಾಕೋಕ್ಕೂ ಚೆನ್ನಾಗಿರುತ್ತೆ. ಅಂಥದ್ದು ಒಂದು ನಾಲ್ಕು ಐದು ಒಂದು ತಟ್ಟೆಗಳು ಬಿಟ್ಕೊಂಡ್ರೆ ಎರಡು ಎಡೆ ಕರಿಯೋಕ್ಕಾಗೋದು ಎಣ್ಣೆಯಲ್ಲಿ. ನೋಡಿ ಫ್ರೆಂಡ್, ಹೆಂಗೆ ದೊಡ್ಡ ದೊಡ್ಡದಾಗೆ ಬಂದಿದೆ. ನೈಟ್ ಒಂದೂವರೆಗೆ ಎದ್ದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನಾನು ನಿದ್ದೆನೇ ಬಂದಿಲ್ಲ, ಮಂಗಿದ್ದು ಲೇಟು, ಬೇಗ ಎದ್ದಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ಐದೂವರೆ ಒಳಗೆ ಪೂಜೆ ಮುಗ್ಸೋಣ ಅಂತ. ನೋಡಿ ಫ್ರೆಂಡ್, ನಮ್ಮ ಮನೆ ವರಮಹಾಲಕ್ಷ್ಮಿ ಹೇಗೆ ಕಾಣ್ತಾ ಇದೆ ಅಂತ ನೋಡಿ ಫ್ರೆಂಡ್.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ.
ಒಂಬತ್ತು ಎಳೆಯ ಕಂಕಣವನ್ನು ಕೈಗೆ ಕಟ್ಕೊತಾ ಇದ್ದೀವಿ. ಅಮ್ಮಂಗೊಂದು ಕಟ್ಟಿ ನಾನೊಂದು ಮಾಡ್ಕೊಂಡಿದ್ದೆ. ಈ ಪೂಜೆ ಮಾಡ್ಬೇಕಾದ್ರೆ ಅದು ಕಟ್ಕೋಬೇಕು. ಕೆಲವರು ಏಳು ಎಳೆ, ಒಂಬತ್ತು ಎಳೆ, ನಾನು ಒಂಬತ್ತು ಎಳೆ ಮಾಡಿದ್ದೆ. ಕಟ್ಕೊಂಡು ಬೇಗ ಬೇಗ ಸಂಜೆ ಇವರೆಲ್ಲ ಬರ್ತಾರಲ್ಲ, ಅವರಿಗೆಲ್ಲ ತಾಂಬೂಲ ಕೊಡೋಕ್ಕೆ ರೆಡಿ ಮಾಡ್ಕೋಬೇಕು ಅರಿಶಿನ ಕುಂಕುಮಕ್ಕೆ ಅಂತ ಅಮ್ಮ ಹೇಳ್ತಾಯಿದ್ರು. ಸರಿ ಅಂತ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ನಿದ್ದೆ ಇಲ್ದಲೆ ಮುಖ ಎಲ್ಲ ಬಾಡೋಗಿದೆ. ಎಲ್ಲ ರೆಡಿ ಮಾಡಿಟ್ಟು ಹೋಗಿ ಐದು ನಿಮಿಷಕ್ಕೆ ರೆಡಿಯಾಗಿ ಬಂದುಬಿಡ್ತೀನಿ. ಬೇಗ ಬೇಗ ಬರ್ತೀನಿ. ನೋಡಿ ಫ್ರೆಂಡ್, ಐದು ನಿಮಿಷದಲ್ಲಿ ಹೋಗಿ ಬಂದುಬಿಟ್ಟೆ. ನಾನು ಒಂದು ಪುಟ್ಟ ಲಕ್ಷ್ಮಿ ಥರ ರೆಡಿಯಾಗಿದ್ದೀನಿ ಇವತ್ತು. ಸೀರೆ ಎಲ್ಲ ಉಟ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಕೊಡಬೇಕು ಅಂತ ಆರತಿ ಎಲ್ಲ ಮಾಡ್ತಾಯಿದ್ದೆ. ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದವರಿಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನಮ್ಮ ನಿಧಿ ಬಂದು ನೋಡ್ತಾ ಇದ್ದಾಳೆ. ಈಗ ನಮ್ಮ ಅಣ್ಣ ನಮ್ಮ ಅಣ್ಣ ನಮ್ಮ ಅಣ್ಣನ ಹೆಂಡತಿ ಎಲ್ಲ ಬಂದು ಪೂಜೆ ಮಾಡ್ತೀನಿ ಅಂತ.
ಕನಕವೃಷ್ಟಿಯ ಕರೆಯುತ್ತ ಬಾರೆ.
ಪೂಜೆ ಎಲ್ಲ ಮುಗಿಸಿ ಬೇಗ ಹೋಗಬೇಕು, ನಮ್ಮ ಅಮ್ಮರ ಮನೇಲೂ ಮಾಡಿದ್ದಾರೆ ಅಂತ ನಮ್ಮ ಅತ್ತಿಗೆ ಜಲ್ದಿ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಹೊರಡ್ತಾ ಇದ್ಲು. ಸರಿ ಅಂತ ನಾನು ಅವಳಿಗೆ ಫಸ್ಟ್ ಕೊಟ್ಟೆ. ಅಷ್ಟರೊಳಗೆ ನಮ್ಮ ಲಡ್ಡುನು ತಗೋತೀನಿ ಅಂತ ಕಾಯಿನೇ ತಗೊತಾ ಇದ್ಲು. ಆಮೇಲೆ ನಮ್ಮ ಜ್ಯೋತಿ ಅಕ್ಕ ಬೇರೆ ಬಂದಿದ್ದರು, ಅವ್ರಿಗೂ ಎಲ್ಲ ಕೊಟ್ಟು ಒಟ್ಟು ಒಂಬತ್ತು ತಾಂಬೂಲ ರೆಡಿ ಮಾಡಿದ್ದೆ. ಒಂಬತ್ತು ಜನದ ಮೇಲೆ ಜಾಸ್ತಿನೇ ಆದರೂ ಅಂದರೆ ಒಂಬತ್ತು ಜನಕ್ಕೆ ಅಂತ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದೆ. ಎಲ್ಲರಿಗೂ ಕೊಟ್ಟು ಜ್ಯೋತಿ ಅಕ್ಕ ಇನ್ನೂ ಒಂದು ಎರಡು ಮನೆಗೆ ಹೋಗಬೇಕು, Usha ಬರ್ತೀನಿ ಅಂತ ಹೇಳಿ ಹೊರಟರು. ಅಷ್ಟೊತ್ತಿಗೆ ನನ್ನ ಕ್ಲೋಸ್ ಫ್ರೆಂಡ್ಗಳು ಬಂದರು. ಅವರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಡ್ತೀನಿ ಕುತ್ಕೊಳ್ಳಿ ಅಂತ ಹೇಳಿ ಅವರು ಪೂಜೆ ಎಲ್ಲ ಮಾಡಿ ಕುತ್ಕೊಂಡ್ರು. ಅವ್ರ ಮನೇಲೂ ಮಾಡಿದರು ಈ ವರ್ಷ ವರಮಹಾಲಕ್ಷ್ಮಿ. ಇನ್ನೂ ಹೋಗಿರಲಿಲ್ಲ ನಾನು, ಅವ್ರಿಗೆಲ್ಲ ಕೊಟ್ಟು ಲಾಸ್ಟಿಗೆ ಬರ್ತೀನಿ ಅಂತ ಹೇಳ್ತಾ ಇದ್ದೆ. ಸರಿ ಅದೆಷ್ಟೊತ್ತಿಗೆ ಬರ್ತೀಯ ನೋಡ್ತೀವಿ ಅಂತ ಹೇಳ್ತಾ ಇದ್ರು. ನಾವು ಮೂರು ಜನ ಯಾವಾಗಲೂ ಫೋಟೋ ಹೊಡ್ಕೊತಾ ಇದ್ವು ಸೀರೆ ಉಟ್ಕೊಂಡಾಗ. ಇವತ್ತು ತುಂಬ ಬ್ಯುಸಿ ಇರೋದ್ರಿಂದ ಎಲ್ಲ ಅವ್ರವ್ರ ಮೇಲೆ ಸಿಂಗಲ್ ಫೋಟೋ ಹೊಡ್ಕೊಂಡಿದ್ದಾರೆ ಅನಿಸುತ್ತೆ, ಎಲ್ಲೂ ಹೋಗೋಕ್ಕಾಗಿಲ್ಲ. ಅವ್ರಿಗೂ ತಾಂಬೂಲ ಎಲ್ಲ ಕೊಟ್ಟು ಪ್ರಸಾದ ತರ್ತೀನಿ ಅಂತ ಪ್ರಸಾದನ ತಂದು ಕೊಟ್ಟು ಅವರಿಗೆ ನಾನು ಬೇಗ ಕೊಡಿ ಅಂತ ಹೇಳ್ತಾಯಿದ್ರು. ಪುಳಿಯೋಗರೆನೂ ಕೋಸಂಬರಿ ಮಾಡಿದ್ದೆ, ಎರಡು ಕೊಟ್ಟು ಮುಗಿಸಿ ನಾನು ಅವ್ರ ಮನೆಗೆ ಹೋಗಬೇಕು. ಇವತ್ತಿನ vlog ಇಷ್ಟೇ, ಬಾಯ್.